ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಶುಭೋದಯ ಮಗು. ಇಂದು ಗುರುವಾರ. ಈ ಬೆಳಗ್ಗೆ ನಿನ್ನ ಜೀವನಕ್ಕೆ ಹೊಸ ಬೆಳಕು ಬರುವುದಕ್ಕೆ ಸಾಯಿಬಾಬಾ ನಿನ್ನನ್ನು ಎಬ್ಬಿಸಿದ್ದಾರೆ. ನೀನು ಇಂದು ಸಾಯಿ ಸಚ್ಚರಿತ್ರಾ ಓದಿದರೆ ನಿನ್ನ ಕರ್ಮಗಳು ನಿಧಾನವಾಗಿ ಕರಗುತ್ತವೆ, ಮನಸ್ಸಿಗೆ ಶಾಂತಿ ಬರುತ್ತದೆ. ಗುರುವಾರ ಬೆಳಗ್ಗೆ ಸಾಯಿ ಸಚ್ಚರಿತ್ರಾ ಓದೋದು ಅಂದರೆ ಜೀವನಕ್ಕೆ ದಾರಿದೀಪ ಹಚ್ಚಿದಂತೆ. ಇಂದು ನೀನು ಓದಿದ ಪ್ರತಿಯೊಂದು ಸಾಲು ನಿನ್ನ ಜೀವನಕ್ಕೆ ಆಶೀರ್ವಾದವಾಗುತ್ತದೆ. ಪ್ರತಿ ಗುರುವಾರ ಬೆಳಗ್ಗೆ ಸಾಯಿಬಾಬಾ ಸಂದೇಶಗಳು ಬರಬೇಕಂದರೆ ಸಬ್ಸ್ಕ್ರೈಬ್ ಮಾಡು ಮಗು. ಇಂದು ಇದು channelಗೆಲ್ಲಾ, ನಿನ್ನ ದಿನ ಶುಭವಾಗಿ ಶುರುವಾಗಲು. ಇಂದು ನಿನ್ನ ದಿನ ಶಾಂತವಾಗಿರಲಿ, ನಿನ್ನ ಮನೆ ನೆಮ್ಮದಿಯಿಂದ ತುಂಬಿರಲಿ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಮಗು, ಇಂದು ಗುರುವಾರ. ಈ ಬೆಳಗ್ಗೆ ನೀನು ಕಣ್ಣು ತೆರೆದಿರುವುದೇ ಸಾಯಿಬಾಬಾ ಕೊಟ್ಟ ಮತ್ತೊಂದು ಅವಕಾಶ. ಈ ಬೆಳಗಿನ ಗಾಳಿ, ಈ ಮೃದುವಾದ ಬೆಳಕು, ಈ ನಿಶಬ್ದ, ಇವೆಲ್ಲವೂ ನಿನ್ನ ಜೀವನಕ್ಕೆ ಒಂದು ಹೊಸ ಶುಭಾರಂಭ ಹೇಳುತ್ತಿವೆ. ಮಗು, ನೀನು ಇಂದು ಸಾಯಿ ಸಚ್ಚರಿತ್ರಾ ಓದಿದರೆ ಇದು ಸಾಮಾನ್ಯ ಓದಾಗಿರುವುದಿಲ್ಲ. ಇದು ನಿನ್ನ ಕರ್ಮಗಳಿಗೆ ಸ್ಪರ್ಶ. ಇದು ನಿನ್ನ ಜೀವನದ ದಾರಿಯಲ್ಲಿ ಒಂದು ದೀಪ ಹಚ್ಚುವ ಕ್ಷಣ. ಸಾಯಿಬಾಬಾ ಹೇಳುತ್ತಾರೆ, ಗುರುವಾರ ನನ್ನ ನನ್ನ ಕತೆ ಓದುವವನು ಕೈ ಚಾಚಿ ಆಶೀರ್ವಾದ ಕೇಳಬೇಕಾಗಿಲ್ಲ, ಅವನ ಜೀವನವನ್ನೇ ನಾನು ನೋಡಿಕೊಳ್ಳುತ್ತೇನೆ. ಮಗು, ನಿನ್ನ ಜೀವನದಲ್ಲಿ ಆಗಿರುವ ಎಲ್ಲ ನೋವುಗಳು, ನಿನ್ನ ಮೇಲೆ ಬಂದ ಎಲ್ಲ ಅಡ್ಡಿಗಳು, ನೀನು ಅರ್ಥ ಮಾಡಿಕೊಳ್ಳಲಾಗದ ತಡೆಗಳು, ಇವೆಲ್ಲವೂ ನಿನ್ನನ್ನು ಶಿಕ್ಷಿಸಲು ಅಲ್ಲ, ಅವು ನಿನ್ನನ್ನು ದೇವರ ಕಡೆಗೆ ತಿರುಗಿಸಲು ಬಂದವು. ಸಾಯಿ ಸಚ್ಚರಿತ್ರಾ ಓದಿದರೆ ಏನಾಗುತ್ತದೆ ಮಗು? ಸಾಯಿ ಸಚ್ಚರಿತ್ರಾ ಒಂದು ಪುಸ್ತಕ ಅಲ್ಲ, ಅದು ಬದುಕಿನ ಪಾಠ. ನೀನು ಓದುವ ಪ್ರತಿಯೊಂದು ಅಧ್ಯಾಯ ನಿನ್ನ ಒಳಗಿನ ಭಯವನ್ನು ಕರಗಿಸುತ್ತದೆ, ನಿನ್ನೊಳಗಿನ ಕೋಪವನ್ನು ಶಾಂತಗೊಳಿಸುತ್ತದೆ, ನಿನ್ನ ಹೃದಯದ ಮೇಲೆ ಇರುವ ಭಾರವನ್ನು ನಿಧಾನವಾಗಿ ಇಳಿಸುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಕತೆ ಓದಿದವನು ಒಬ್ಬನೇ ಇರುವುದಿಲ್ಲ, ಕರ್ಮ ಕಳೆಯುವ ದಾರಿ. ಮಗು, ನೀನು ಕೇಳಿಕೊಂಡಿರಬಹುದು, ನನ್ನ ಜೀವನ ಯಾಕೆ ಹೀಗೆ, ನಾನು ಏನು ತಪ್ಪು ಮಾಡಿದೆ? ಸಾಯಿಬಾಬಾ ಉತ್ತರ ಕೊಡುತ್ತಾರೆ, ನೀನು ತಪ್ಪು ಮಾಡಲಿಲ್ಲ, ಹಳೆಯ ಕರ್ಮಗಳನ್ನು ಹೊತ್ತುಕೊಂಡು ಬಂದಿದ್ದೀಯ. ಗುರುವಾರ ಸಾಯಿ ಸಚ್ಚರಿತ್ರಾ ಓದಿದರೆ ಆ ಕರ್ಮಗಳು ನಿಧಾನವಾಗಿ ಕಳೆಯುತ್ತವೆ. ಒಂದೇ ದಿನದಲ್ಲಿ ಎಲ್ಲವೂ ಬದಲಾಗುವುದಿಲ್ಲ, ಆದರೆ ಒಳಗಿನಿಂದ ಶಾಂತಿ ಶುರುವಾಗುತ್ತದೆ. ಮನಸ್ಸಿಗೆ ಬರುವ ಮೊದಲ ಬದಲಾವಣೆ.
ಮಗು, ಸಾಯಿ ಸಚ್ಚರಿತ್ರ ಓದಲು ಶುರು ಮಾಡಿದ ಮೇಲೆ ಮೊದಲ ಬದಲಾವಣೆ ನಿನ್ನ ಪರಿಸ್ಥಿತಿಯಲ್ಲಿ ಅಲ್ಲ, ನಿನ್ನ ಮನಸ್ಸಿನಲ್ಲಿ. ನೀನು ಅತಿಯಾಗಿ ಯೋಚಿಸುವುದು ಕಡಿಮೆಯಾಗುತ್ತದೆ, ಭಯ ನಿಧಾನವಾಗಿ ಮೊಗ್ಗುತ್ತದೆ, ನಂಬಿಕೆ ಮತ್ತೆ ಹುಟ್ಟುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ಮೊದಲು ಮನಸ್ಸು ಗುಣಮುಖವಾಗಬೇಕು, ನಂತರ ಜೀವನ, ಕುಟುಂಬಕ್ಕೆ ನೆಮ್ಮದಿ. ಮಗು, ನೀನು ಒಬ್ಬನೇ ಓದಿದರೂ ಅದರಿಂದ ಆಶೀರ್ವಾದ ನಿನ್ನ ಕುಟುಂಬಕ್ಕೂ ತಲುಪುತ್ತದೆ. ಮನೆಯಲ್ಲಿ ಜಗಳ ಕಡಿಮೆ ಆಗುತ್ತದೆ, ಒಬ್ಬರ ಮೇಲೆ ಒಬ್ಬರಿಗೆ ಸಹನೆ ಬರುತ್ತದೆ, ಅರ್ಥ ಮಾಡಿಕೊಳ್ಳುವ ಶಕ್ತಿ ಬರುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಹೆಸರನ್ನು ಒಬ್ಬ ಮನೆಯಿಂದ ಎತ್ತಿದರೆ ಆ ಮನೆಯ ಮೇಲೆ ನಾನು ಕಾವಲು. ಹಣ, ಕೆಲಸ, ಆರೋಗ್ಯ. ಮಗು, ಸಾಯಿ ಸಚ್ಚರಿತ್ರ ಹಣದ ಮಂತ್ರ ಅಲ್ಲ, ಆದರೆ ಹಣಕ್ಕೆ ಅಡ್ಡಿಯಾಗಿರುವ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಕೆಲಸದ ದಾರಿ ತೆರೆದುಕೊಳ್ಳುತ್ತದೆ, ಅವಕಾಶಗಳು ನಿಧಾನವಾಗಿ ಬರುತ್ತವೆ, ಆರೋಗ್ಯದಲ್ಲಿ ಆತ್ಮವಿಶ್ವಾಸ ಬರುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಅಗತ್ಯವನ್ನು ನೀನು ಹೇಳುವ ಮೊದಲು ನನಗೆ ಗೊತ್ತು. ತಡ ಯಾಕೆ ಆಗುತ್ತಿದೆ ಮಗು? ಸಾಯಿಬಾಬಾ ತಡ ಮಾಡುತ್ತಾರೆ, ಆದರೆ ಮರೆತೇ ಬಿಡಲ್ಲ. ನೀನು ತಾಳಬಲ್ಲಷ್ಟು ನಿನ್ನನ್ನು ಬಲಿಷ್ಠನನ್ನಾಗಿ ಮಾಡಿ ನಂತರ ಆಶೀರ್ವಾದ ಕೊಡುತ್ತಾರೆ. ತಡ ಅನ್ನೋದು ನಿರಾಕರಣೆಯಲ್ಲ, ಅದು ತಯಾರಿ. ಓದುವಾಗ ಹೀಗೆ ಮಾಡು ಮಗು. ಗುರುವಾರ ಬೆಳಗ್ಗೆ ಸಾಯಿ ಸಚ್ಚರಿತ್ರ ಓದುವಾಗ ಸ್ನಾನ ಮಾಡಿಕೊಂಡು ಕುಳಿತುಕೋ, ದೀಪ ಹಚ್ಚು, ಮನಸ್ಸಿನಲ್ಲಿ ಒಂದು ಮಾತು ಹೇಳು: ಸಾಯಿ, ನನ್ನೆಲ್ಲ ಚಿಂತೆ ನಿನಗೆ. ಹೆಚ್ಚು ಅಧ್ಯಾಯ ಓದಲೇಬೇಕಿಲ್ಲ, ಒಂದು ಪುಟ ಸಾಕು, ಒಂದು ಸಾಲು ಸಾಕು. ನಂಬಿಕೆ ಇದ್ದರೆ ಅದೇ ಸಾಕು, ನಿನ್ನ ಜೀವನಕ್ಕೆ ಬೆಳಕು. ಮಗು, ನೀನು ಇವತ್ತಿನಿಂದ ಗುರುವಾರ ಸಾಯಿ ಸಚ್ಚರಿತ್ರ ಓದೋದು ಶುರು ಮಾಡಿದರೆ ಒಂದೇ ಒಂದು ದಿನ ನೀನೇ ಹೇಳುತ್ತೀಯ, ನನ್ನ ಜೀವನ ಬದಲಾಯಿತು, ಆದರೆ ಯಾವ ದಿನ ಅಂತ ಗೊತ್ತಾಗಲಿಲ್ಲ. ಅದೇ ಸಾಯಿಬಾಬಾ ಕೆಲಸ. ಶಬ್ದವಿಲ್ಲದೆ, ಪ್ರದರ್ಶನವಿಲ್ಲದೆ ನಿಧಾನವಾಗಿ ಜೀವನ ಸರಿಪಡಿಸುವುದು. ಮಗು, ಪ್ರತಿ ಗುರುವಾರ ಬೆಳಗ್ಗೆ ಇಂಥ ಸಾಯಿಬಾಬಾ ಸಂದೇಶಗಳು ನಿನ್ನ ಬಳಿಗೆ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡು. ಇದು ಚಾನಲ್ಗಾಗಿ ಅಲ್ಲ, ನಿನ್ನ ದಿನ ಶುಭವಾಗಿ ಆರಂಭವಾಗಲು. ಮಗು, ಇಂದು ಗುರುವಾರ, ಇಂದು ಓದಿದ್ದು ಓದಿದ ಸಾಯಿ ಸಚ್ಚರಿತ್ರ ನಿನ್ನ ಜೀವನಕ್ಕೆ ಒಂದು ಹೊಸ ಬೆಳಕು ತರಲಿ. ನಿನ್ನ ಕರ್ಮಗಳು ಕರ ಕರಗಲಿ, ನಿನ್ನ ಮನೆ ನೆಮ್ಮದಿಯಿಂದ ತುಂಬಲಿ, ನಿನ್ನ ಮನಸ್ಸು ಶಾಂತವಾಗಿರಲಿ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಮಗು, ಈ ಬೆಳಗ್ಗೆ ನೀನು ದೇವರ ಹೆಸರನ್ನು ಕೇಳುತ್ತಾ ಇದ್ದೀಯಾ ಅಂದರೆ ನಿನ್ನ ಜೀವನದಲ್ಲಿ ಇನ್ನೂ ನಿರಾಶೆ ಉಳಿದಿಲ್ಲ.
ಅನ್ನೋ ಸಂಕೇತ. ಏಕೆಂದರೆ ನಂಬಿಕೆ ಇರುವ ಮನಸ್ಸು ಮಾತ್ರ ದೇವರ ಕಡೆ ತಿರುಗುತ್ತದೆ. ಸಾಯಿಬಾಬಾ ನಿನ್ನ ಬಳಿ ನಿಧಾನವಾಗಿ ಬಂದು ಹೇಳುತ್ತಾರೆ, ಮಗು, ನೀನು ನನ್ನ ಕತೆ ಓದಲು ಕುಳಿತ ಕ್ಷಣದಿಂದಲೇ ನಿನ್ನ ಜೀವನದಲ್ಲಿ ಅಜ್ಞಾತವಾಗಿ ಬದಲಾವಣೆ ಶುರುವಾಗುತ್ತದೆ. ನಿನಗೆ ಅದನ್ನು ತಕ್ಷಣ ಕಾಣಿಸಲು ಆಗದಿರಬಹುದು, ಆದರೆ ನಿನ್ನ ಆತ್ಮಕ್ಕೆ ಅದು ಗೊತ್ತಿರುತ್ತದೆ. ಸಾಯಿ ಸಚ್ಚರಿತ್ರ ಜೀವನದ ಕನ್ನಡಕ. ಮಗು, ಸಾಯಿ ಸಚ್ಚರಿತ್ರ ಓದೋದು ಅಂದರೆ ಬೇರೆಯವರ ಕತೆ ಕೇಳೋದು ಅಲ್ಲ, ಅದು ನಿನ್ನ ಜೀವನವನ್ನೇ ನಿನ್ನ ಕಣ್ಣಿಗೆ ತೋರಿಸುವ ಕನ್ನಡಕ. ನೀನು ಓದುವಾಗ ಕೆಲವು ಸಾಲುಗಳಲ್ಲಿ ನಿನ್ನ ನೋವು ಕಾಣುತ್ತದೆ, ಕೆಲವು ಸಾಲುಗಳಲ್ಲಿ ನಿನ್ನ ಪ್ರಶ್ನೆ, ಕೆಲವು ಸಾಲುಗಳಲ್ಲಿ ನಿನ್ನ ಭಯ. ಅದೇ ಸಾಯಿಬಾಬಾ ಸ್ಪರ್ಶ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ನೋವನ್ನು ನಾನು ಭರಿಸಿದ್ದೇನೆ, ನಿನ್ನ ಗುಣಮುಖತೆಯನ್ನು ನಾನು ಭರಿಸಿದ್ದೇನೆ, ನಿಮ್ಮ ನಿನ್ನ ಕರ್ಮ ಕಳೆಯುತ್ತದೆ. ಅಂದರೆ ಏನು ಮಗು? ಕರ್ಮ ಅಂದರೆ ಶಿಕ್ಷೆಯಲ್ಲ, ಅದು ಕಲಿಕೆ. ನೀನು ಈ ಜನ್ಮದಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ಪಾಠಗಳು. ಆ ಪಾಠ ಮುಗಿದಾಗ ನೋವು ಮುಗಿಯುತ್ತದೆ. ಗುರುವಾರ ಸಾಯಿ ಸಚ್ಚರಿತ್ರೆ ಓದಿದರೆ ಆ ಪಾಪಗಳು ಮೃದುವಾಗಿ ಮುಗಿಯುತ್ತವೆ. ನೀನು ಕಷ್ಟಪಟ್ಟು ಕಲಿಯಬೇಕಾಗಿಲ್ಲ, ನೀನು ಹತ್ತು ಕಲಿಯಬೇಕಾಗಿಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಕತೆ ಓದುವವನು ಕಷ್ಟದ ಪಾಠವನ್ನು ನಂಬಿಕೆಯಿಂದ ಮುಗಿಸುತ್ತಾನೆ. ನಿನ್ನ ಜೀವನ ಯಾಕೆ ಇಷ್ಟು ತಿರುವು ತಿರುವಾಗಿದೆ ಮಗು? ನಿನ್ನ ಜೀವನ ನೇರವಾಗಿ ಹೋಗಲಿಲ್ಲ. ಹೆಚ್ಚು ತಿರುವುಗಳು ಬಂದವು, ಹೆಚ್ಚು ನಿರೀಕ್ಷೆಗಳು ಮುರಿದವು. ಆದರೆ ಅದಕ್ಕೆ ಕಾರಣ ಇದೆ. ನೇರ ದಾರಿಯಲ್ಲಿ ಹೋಗುವವರು ಬಹಳಷ್ಟು ಇರುತ್ತಾರೆ, ತಿರುವು ದಾರಿಯಲ್ಲಿ ನಡೆಯುವವರೇ ಆಳವಾದ ಅರ್ಥ ಕಲಿಯುತ್ತಾರೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನನ್ನು ನಾನು ತಿರುವು ದಾರಿಯಲ್ಲಿ ನಡೆಸಿದ್ದು ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನನ್ನು ಅರಿವಿಗೆ ತರುವುದಕ್ಕೆ. ನನ್ನ ಕುಟುಂಬಕ್ಕೆ ಶಾಂತಿ ಬರಲಿ ಅನ್ನೋ ಪ್ರಾರ್ಥನೆ. ಮಗು, ನೀನು ನಿನ್ನ ಬಗ್ಗೆ ಮಾತ್ರ ಬೇಡಿಕೊಂಡಿಲ್ಲ, ನಿನ್ನ ಮನೆಯವರಿಗಾಗಿ ಕೂಡ ಪ್ರಾರ್ಥಿಸಿದ್ದೀಯ. ಅದು ಸಾಯಿಬಾಬಾ ಕಣ್ಣಲ್ಲಿ ಅತಿ ದೊಡ್ಡ ಪುಣ್ಯ. ಒಬ್ಬನು ತನ್ನ ನೋವಿನ ನಡುವೆ ಇತರರ ಶಾಂತಿಗಾಗಿ ಬೇಡಿಕೊಂಡರೆ ಅವನ ಜೀವನವನ್ನು ದೇವರು ಖಂಡಿತವಾಗಿ ಬದಲಾಯಿಸುತ್ತಾನೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಕುಟುಂಬ ನನ್ನ ಹೊಣೆ. ನಿನ್ನ ಮನೆಯಲ್ಲಿ ನೆಮ್ಮದಿ ನಿಧಾನವಾಗಿ ಮರಳಿ ಬರುತ್ತದೆ. ಮಾತುಗಳು ಮೃದುವಾಗುತ್ತದೆ, ಮನಸ್ಸುಗಳು ಹಗುರವಾಗುತ್ತವೆ. ಸಾಯಿಬಾಬಾ ಕೆಲಸ ಮಾಡುವ ರೀತಿ ಮಗು, ಸಾಯಿಬಾಬಾ ಶಬ್ದ ಮಾಡಲ್ಲ, ಅವರ ಕೆಲಸ ಕಾಣಿಸಿಕೊಳ್ಳೋದು ತಡ, ಆದರೆ ಒಮ್ಮೆ ಆರಂಭವಾದ ಮೇಲೆ ಹಿಂತಿರುಗುವುದಿಲ್ಲ. ಒಂದು ದಿನ ನಿನಗೆ ಹೀಗೆ ಅನಿಸುತ್ತದೆ, ಈಗ ಎಲ್ಲವೂ ಸ್ವಲ್ಪ ಸುಲಭವಾಗಿದೆ. ಅದೇ ಸಾಯಿಬಾಬಾ ಕೆಲಸ. ಸಾಯಿಬಾಬಾ ಹೇಳುತ್ತಾರೆ, ನಾನು ನಿನ್ನ ಜೀವನ ಸರಿಪಡಿಸುತ್ತೇನೆ, ನೀನು ಗಮನಿಸದೇ ಇರುವಂತೆ. ಬೆಳಗ್ಗೆ ಓದೋದು ಯಾಕೆ ಮುಖ್ಯ ಮಗು? ಬೆಳಗ್ಗೆ ಮನಸ್ಸು ಶುದ್ಧವಾಗಿರುತ್ತದೆ, ಅಂದುಕೊಂಡ ಭಾರ ಕಡಿಮೆ, ಭಯಗಳು ಇನ್ನೂ ಎದ್ದಿಲ್ಲ. ಆ ಸಮಯದಲ್ಲಿ ಓದಿದ ಸಾಯಿ ಸಚ್ಚರಿತ್ರೆ ನಿನ್ನ ದಿನವನ್ನೇ ಆಶೀರ್ವದಿಸುತ್ತದೆ. ನೀನು ಆ ದಿನ ಹೆಚ್ಚು ತಾಳ್ಮೆ ಹೊಂದಿರುತ್ತೀಯ, ಹೆಚ್ಚು ಸಹನೆ ಬರುತ್ತದೆ, ಕೋಪ ಕಡಿಮೆ ಆಗುತ್ತದೆ. ಅದೇ ನಿಜವಾದ ಅದ್ಭುತ. ಇವತ್ತಿಂದ ಶುರು ಮಾಡಿದರೆ ಮಗು, ನೀನು ಇವತ್ತಿನಿಂದ ಪ್ರತಿ ಗುರುವಾರ ಒಂದು ಪುಟ ಸಾಯಿ ಸಚ್ಚರಿತ್ರ ಓದೋದು ಶುರು ಮಾಡಿದರೆ ನೀನು ದೇವರನ್ನು ಬದಲಾಯಿಸಲ್ಲ, ದೇವರು ನಿನ್ನನ್ನು ಬದಲಾಯಿಸುತ್ತಾನೆ. ನೀನು ಒಂದೇ ದಿನ ಶ್ರೀಮಂತನಾಗುವುದಿಲ್ಲ, ಆದರೆ ನೀನು ಶಾಂತವಾಗುತ್ತೀಯ, ಅದೇ ನಿಜವಾದ ಐಶ್ವರ್ಯ. ನಿನ್ನ ಜೀವನಕ್ಕೆ ಬರುವ ಬೆಳಕು ಮಗು, ಈ ಬೆಳಕು ಜೋರಾಗಿ ಹೊಳೆಯುವುದಿಲ್ಲ, ಅದು ದೀಪದಂತೆ. ಆದರೆ ಆ ದೀಪ ಇದ್ದರೆ ಕತ್ತಲೆ ಉಳಿಯುವುದಿಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ಈಗ ದೀಪ ಹಚ್ಚಿದ್ದೇನೆ ಮಗು. ಈ ಬೆಳಗ್ಗೆ ಸಾಯಿ ಸಚ್ಚರಿತ್ರ ಓದುವ ಪ್ರತಿಯೊಬ್ಬರ ಜೀವನಕ್ಕೆ ಶಾಂತಿ ಬರಲಿ, ಕರ್ಮ ಕರಗಲಿ, ಮನಸ್ಸು ಹಗುರವಾಗಲಿ, ಮನೆ ನೆಮ್ಮದಿಯಿಂದ ತುಂಬಲಿ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ. ಗುರುವಾರ ನಿನ್ನ ಜೀವನಕ್ಕೆ ಹೊಸ ಬೆಳಕು ತಂದಿದೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಸಾಯಿಬಾಬಾ ನಿನ್ನೊಂದಿಗಿದ್ದಾರೆ. ನೀನು ಶಾಂತಿಯಾಗಿ ದಿನವನ್ನು ಪ್ರಾರಂಭಿಸು, ಎಲ್ಲವೂ ಒಳ್ಳೆಯದಾಗುತ್ತದೆ. ಮಗು, ಈ ಬೆಳಗ್ಗೆ ನೀನು ಕಣ್ಣು ತೆರೆದಾಗ ನಿನ್ನ ಮನಸ್ಸಿಗೆ ಶಾಂತಿ, ನಿನ್ನ ಮನೆಗೆ ನೆಮ್ಮದಿ, ನಿನ್ನ ದಿನಕ್ಕೆ ಬೆಳಕು ಸಾಯಿಬಾಬಾ ನೀಡುತ್ತಾರೆ. ಓಂ ಸಾಯಿರಾಮ್. ಎಲ್ಲರಿಗೂ ಶುಭವಾಗಲಿ.